500 ರುಪೀಸ್ದು ಹಾಟ್ ಬಾಕ್ಸ್ ತಗೊಂಡ್ರೆ ಭರ್ಜರಿ ಬಹುಮಾನಗಳನ್ನ ಗೆಲ್ಬೋದು.
ಇದೀಗ ಅದರ ಪ್ರಥಮ ಲಾಂಚಿಂಗ್ ಆಗಿ ಶಿವಮಾದಪ್ಪನವರು ಹಸ್ತಾಂತರಿಸುವ ಮೂಲಕ ಇದೀಗ ಇದರ ಪ್ರಥಮ ಲಾಂಚಿಂಗ್ ಇಲ್ಲಿ ಆಗಿರುತ್ತದೆ.
ಸೆವೆನ್ ರಾಕ್ಸ್ ನಲ್ಲಿ ನೀವು 500 ವರ್ತ್ ನ ಹಾಟ್ ಬಾಕ್ಸ್ ತಗೊಂಡ್ರೆ ನಿಮಗೆ ಈ ಲಕ್ಕಿ ಕೂಪನ್ ಸಿಗುತ್ತೆ. ಈ ಲಕ್ಕಿ ಕೂಪನ್ ಅಲ್ಲಿ ನೀವು ಅದೃಷ್ಟವಂತರಾಗಿದ್ರೆ ಮೊದಲ ಬಹುಮಾನ ಟೊಯೋಟಾ ಫಾರ್ಚುನರ್, ಎರಡನೇ ಬಹುಮಾನ ತಾರ್ ರಾಕ್ಸ್, ಮೂರನೇ ಬಹುಮಾನ ಟೊಯೋಟಾ ಗ್ಲಾನ್ಸಾ, ನಾಲ್ಕನೇ ಬಹುಮಾನ Maruti Swift, fifth prize Royal Enfield, sixth prize Dio, seventh prize Activa.
Eighth prize ಆಗಿ 4 ಗ್ರಾಮ್ ಗೋಲ್ಡ್, 25 ಜನರಿಗೆ 4 ಗ್ರಾಮ್ ಚಿನ್ನ ಸಿಗುತ್ತೆ. ಅದೇ ರೀತಿ ಒಂಬತ್ತನೇ ಬಹುಮಾನ ರೆಫ್ರಿಜರೇಟರ್ ಅಥವಾ ಫ್ರೀಸರ್, 5 ಜನಕ್ಕೆ ಫ್ರೀಸರ್ ಸಿಗುತ್ತೆ. ವಾಷಿಂಗ್ ಮೆಷಿನ್ 5 ಜನರಿಗೆ, ಟೆಲಿವಿಷನ್ 10 ಜನರಿಗೆ, 2 BHK. ಅದು ಏನು ಅಂತಂದ್ರೆ ಈ ಪ್ರೋಗ್ರಾಮ್ದು ಭಾಗ. ಯಾರಿಗೆ ಮನೆ ಇರಲ್ಲ, ಯಾರ ಕಷ್ಟದವರು ಇರ್ತಾರೆ, ಪಾಪದವರು ಇರ್ತಾರೆ. ಈ ಸಂಸ್ಥೆ ಏನ್ ಮಾಡಿ, ಸೆವೆನ್ ರಾಕ್ಸ್ ಸಂಸ್ಥೆ ಏನ್ ಮಾಡ್ತಾರೆ ಅಂತಂದ್ರೆ ಅವರಿಗೆ ಪರ್ಫೆಕ್ಟ್ ಆಗಿರೋ ಒಂದು 10 ಲಕ್ಷ ರೂಪಾಯಿ ಇರುವಂತಹ ವ್ಯಾಲ್ಯೂ, 10 ಲಕ್ಷ ರೂಪಾಯಿಗೆ ಮನೆ ಕಟ್ಟಿಸ್ಕೊಡ್ತಾರೆ ಅವರು. ಇದರ ಭಾಗವಾಗಿ ಬಹುಮಾನಗಳು. ಈ ಆನ್ಲೈನ್ ಅಲ್ಲಿ ಯಾರಾದ್ರೂ ಇದನ್ನು ತಗೊಂಡ್ರೆ 7 to 10 days ಒಳಗಡೆ ಅವ್ರ ಮನೆಗೆ ತಲುಪಿಸ್ತೀವಿ. ಮೊಬೈಲ್ ನಂಬರ್ ಒಂದು ಹಾಯ್ ಕಳಿಸಿದ್ರೆ ಅವರು ಕಾಲ್ ಸೆಂಟರ್ ಇಂದ ಅವ್ರು ಏನ್ ಮಾಡ್ತಾರೆ ಅಂತ ಅವ್ರು ಕನೆಕ್ಟ್ ಮಾಡ್ತಾರೆ ಅವರು.
500 rupees hot box ತಗೊಳ್ಳಿ, ಭರ್ಜರಿ ಬಹುಮಾನಗಳನ್ನ ಗೆಲ್ಲಿ.